ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ trivikram. ನಾನು ನಿಮ್ಮ ಭದ್ರೇಗೌಡನಾಗಿ ಇದೇ ಸೋಮವಾರ ಅಂದ್ರೆ ಹದಿನಾಲ್ಕನೇ ತಾರೀಕು ಸಂಜೆ ಏಳು ಮೂವತ್ತಕ್ಕೆ ನಿಮ್ಮೆಲ್ಲರ ನೆಚ್ಚಿನ ಕಲರ್ಸ್ ಕನ್ನಡ ಚಾನಲ್ ಅಲ್ಲಿ ಬರ್ತಾ ಇದೀವಿ. ನೋಡಿ ಹರಸಿ ಅಂತ ಕೇಳ್ಕೊತೀನಿ. ಅಫ್ಕೋರ್ಸ್ ಎಲ್ಲರೂ ಸಿನಿಮಾ ಮಾಡ್ತಾರೆ ಅಂತ ಅನ್ಕೊಂತಾರೆ, because ಅವ್ರ ಪ್ರೀತಿ ಅವ್ರ ವಿಶ್ವಾಸನೇ ಆಗಿರ್ಬೋದು. ಬಟ್ ರಿಯಾಲಿಟಿಲಿ ಜನ ನಮ್ಮನ್ನ ಅಲ್ಲಿ ಪಾತ್ರವಾಗಿ ನೋಡಲ್ಲ, ನಮ್ಮನ್ನ ಏಕಾಏಕಿಯಾಗಿ ಒಬ್ಬ ವ್ಯಕ್ತಿಯಾಗಿ ನೋಡಿರ್ತಾರೆ. ನನ್ನ ವ್ಯಕ್ತಿತ್ವ ಅವ್ರಿಗೆ ಇಷ್ಟ ಆಗಿರ್ಬೋದು, ಸೊ ನಾನಿರುವಂತ ನಡವಳಿಕೆ ಅವ್ರಿಗೆ ಇಷ್ಟ ಆಗಿರ್ಬೋದು, ಅವ್ರಿಗೆ ಇಷ್ಟ ಆಗಿರುತ್ತೆ. ಬಟ್ ಆಸ್ ಅ ಪಾತ್ರವಾಗಿ ಒಬ್ಬ ಡೈರೆಕ್ಟರ್ ಅಥವಾ ಸಿನಿಮಾ ಪ್ರೊಡ್ಯೂಸರ್ ಕರಿಬೇಕು ಅಂತಂದ್ರೆ ಅಲ್ಲಿ ಬಿಸ್ನೆಸ್ ಇರುತ್ತೆ, ಅಲ್ಲಿ ಪಾತ್ರ ಇರುತ್ತೆ. ಸೊ ಈ ಪಾತ್ರನ ಸಂಭಾಳಿಸ್ತಾರ ಅನ್ನೋದು ಒಂದಿಷ್ಟೋ ಕ್ವಶನ್ಸ್ಗಳಿರುತ್ತೆ. ಆ ಒಬ್ಬ ಪ್ರೊಡ್ಯೂಸರ್ಗೆ ಇವನು ಈ ಹೀರೋ ಮಟ್ಟಕ್ಕೆ ನಿಂತು ಒಂದು ನಾವಾಗ್ದಂತ ದುಡ್ಡನ್ನ ವಾಪಸ್ ತಂದ್ಕೊಡ್ತಾನ ಅನ್ನೋದು ಒಂದು ಮೈಂಡಲ್ಲಿ ಇರುತ್ತೆ. ಸೊ ಈ ಇಷ್ಟು ಪ್ರಶ್ನೆಗಳಿಗೆ ಅವರಿಗೆ ಉತ್ತರ ಸಿಕ್ಕಾಗ ನನ್ನ ಹತ್ರ ಬರ್ತಾರೆ. ಸೊ ನಾನು ಅದಕ್ಕೆ ಸೂಕ್ತನಾದಾಗ ನನ್ನ ಹತ್ರ ಬರ್ತಾರೆ. ಸೊ ಈಗ ನನಗೆ ಸೂಕ್ತವಾಗಿ ಬಂದಿರುವಂಥದ್ದು ಸೀರಿಯಲ್. ಸೊ ಇದಕ್ಕೆ ನಾನು ತುಂಬಾ ಸೂಕ್ತ ಅಂತ ಅನಿಸ್ತು ನನಗೆ. ಅಂದ್ರೆ ಪಾತ್ರವಾಗಿ ನನಗೆ ತುಂಬಾ ಇಷ್ಟ ಆಯ್ತು. ಸೊ ಹಾಗಾಗಿ ಮಾಡ್ತಾ ಇದ್ದೀನಿ. ಸಿನಿಮಾ ಮಾಡಿಲ್ಲ ಅಂತಿಲ್ಲ, ನಾಲ್ಕು ಸಿನಿಮಾ ಮಾಡಿದ್ದೀನಿ. ಅಂದ್ರೆ ನಾಲ್ಕು ಸಿನಿಮಾ ಲೀಡರ್ ಮಾಡಿದ್ದೀನಿ, ಒಂದಷ್ಟು ಪಾತ್ರಗಳಾಗಿ ಆ, ಮಾಡಿದ್ದೀನಿ. ಇನ್ನು ನೆಕ್ಸ್ಟು ಇದೇ ತರ ನಡೀತಾ ಹೋಗುತ್ತೆ. ಬಿಗ್ ಬಾಸ್ ಇಂದ ಬಂದಿದ ತಕ್ಷಣ ಅನ್ಕೊಳ್ಳೋದು ಸಹಜ, ಬಟ್ ಅಲ್ಲಿಂದ ಏನು ಯಾರಿಗೂ ಏನು ಆಗಿರಲ್ಲ, ಎಲ್ಲರಿಗೂ ಪರಿಚಿತರಾಗಿರ್ತೀವಿ ಅಷ್ಟೇ. ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಪರಿಚಯ ಆಗಿರ್ತೀವಿ ಅಷ್ಟೇ. ಪಾರ್ಷಲಿ ಹೌದು. ಅಂದ್ರೆ ಸಿನಿಮಾ ಇಲ್ಲ ಅಂತ ಸಿನಿಮಾ ಇಲ್ಲ ಅಂತ ಪ್ರೊಡ್ಯೂಸರ್ ಇಲ್ಲ ಅಂತ ಹೌದು. ಅಂದ್ರೆ ನನಗಿಷ್ಟ ಆಗಂತ ಸಿನಿಮಾ ಇಲ್ಲ, ನನಗಿಷ್ಟ ಆಗಂತ ಪ್ರೊಡ್ಯೂಸರ್ ಇಲ್ಲ. ಸೊ ಕೆಲವು ಸತಿ ನಮ್ಮ ದಾರಿನ ನಾವೇ ಕಂಡಿಡ್ಕೋಬೇಕು ಅಂತಾರಲ್ಲ, ಆ ತರ ಒಂದು ಹಾದಿಲಿದ್ದೀನಿ ನಾನು. ಯಾವ್ದೋ ಒಂದು ಮೂಢನಂಬಿಕೆಲಿ ನಾನು ದೊಡ್ಡ ಸ್ಟಾರ್ ಆಗ್ಬಿಡ್ತೀನಿ, ನಾನು ನಾನ್ ಮಾಡಿದಂತ ಎಲ್ಲಾ ಸಿನಿಮಾಗಳು ಹಿಟ್ ಆಗ್ಬಿಡುತ್ತೆ, ಬಿಗ್ ಬಾಸ್ ಇಂದ ಬಂದಿದ್ದೀನಿ, ತುಂಬಾ ಜನ ಇಷ್ಟಪಡ್ತಾರೆ ಅನ್ನೋ ಮೂಢನಂಬಿಕೆಲಂತೂ ನಾನಿಲ್ಲ. ಸೊ ನನ್ನನ್ನ ಇಷ್ಟಪಡ್ತಾ ಇದ್ದಾರೆ ಅಂದ್ರೆ ಜನ, ಆ, ಅವತ್ತಿನ ದಿನ ನನ್ನ ವ್ಯಕ್ತಿತ್ವ ನೋಡಿ ಇಷ್ಟಪಟ್ಟಿದ್ರು, ಇವತ್ತು ಪಾತ್ರವಾಗಿ ನನ್ನ ಇಷ್ಟಪಡ್ತಾರೆ ಅನ್ನೋ ಒಂದು ಆ, ಅಭಿರುಚಿ ನನಗಿದೆ. ಯಾಕಂದ್ರೆ ಸಾಮ್ರಾಟನಾಗಿ ಬಂದಾಗ ನನ್ನ ಇಷ್ಟಪಟ್ಟಂತ ಜನ ಮತ್ತೊಂದು ಸೀರಿಯಲ್ ನೋಡ್ಬೇಕು ಅಂತ ಇಷ್ಟಪಡ್ತಾ ಇದ್ರು. Because ಅದೇ ಜನ ಒಂದು ಸಿನಿಮಾ ಮಾಡುವಂತಂದಾಗ್ಲೂ, ನಾಲ್ಕು ಸಿನಿಮಾ ಮಾಡಿದಾಗ್ಲೂ ಎಷ್ಟು ಜನ ಬಂದು ನೋಡ್ಕೊಂಡು ಹೋದ್ರು ಅನ್ನೋದು ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ಸೊ ಓ ಟಿ ಟಿ ಪ್ಲಾಟ್ಫಾರ್ಮ್ಗಳು ಅಲ್ಲ, ನೆಕ್ಸ್ಟ್ ಪ್ರೊಡ್ಯೂಸರ್ಸ್ಗಳು, ಒಂದು ದೊಡ್ಡ ಸಿನಿಮಾ ಮಾಡಿದಾಗ ಆ ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ಯಾರ್ಯಾರು ಕಾಲ್ ಮಾಡಿದ್ರು, ಅದಾದ್ಮೇಲೆ ಯಾರ್ಯಾರು ಕಾಲ್ ಮಾಡಲಿಲ್ಲ, ನಾವು ಕಾಲ್ ಮಾಡಿದಾಗ ಯಾರು ಎತ್ತಿಲ್ಲ ಅನ್ನೋದು ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ಸೊ ಇಲ್ಲಿ ಬಿಸ್ನೆಸ್ ಮಾತಾಡುತ್ತೆ. ಆ, ಇಲ್ಲಿ ಒಂದು ಪಾತ್ರವಾಗಿ ಒಂದು ದೊಡ್ಡ ಡೈರೆಕ್ಟರ್ ಬೇಕಾಗುತ್ತೆ, ಇಲ್ಲ ಒಂದು ಕತೆ ಬೇಕಾಗುತ್ತೆ. ಅದು ನಮ್ಮನ್ನು ಗೆಲ್ಲಿಸಿದಾಗ ನಾವಲ್ಲಿ ಗೆಲ್ಬೋದು ಅಂತ ಹೇಳ್ಬೋದು. ಟಿಲ್ that ಖಾಲಿ ಕೂತ್ಕೊಳ್ಳೋದಕ್ಕಿಂತ ನನಗೆ ಬಂದಂತ ಅವಕಾಶಗಳನ್ನ ನಾನು ಪರಿಪೂರ್ಣವಾಗಿ ಸಂಭಾಳಿಸ್ತಾ ಹೋದಾಗ ನನಗೆ ಬೇಕಾಗಿರೋದು ಸಿಗ್ತಾ ಹೋಗುತ್ತೆ ಅಂತ ನಂಬ್ಕೊಂಡಿದ್ದೀನಿ ನಾನು.
ಏ ತುಂಬಾ ಚೆನ್ನಾಗಿದೆ. ಅಂದ್ರೆ ಗೌಡ್ರು ಅಂದ್ರೆ ಯಾವಾಗ್ಲೂ ಗತ್ತಾಗೆ ಇರ್ಬೇಕು ಅಂತ ಏನಿಲ್ಲ. ಸೊ ಆರಾಮಾಗಿದೆ. ಇನ್ಫ್ಯಾಕ್ಟ್ ಹೇಳ್ಬೇಕು ಅಂತಂದ್ರೆ ಒಬ್ಬ ನಾರ್ಮಲ್ ಹ್ಯೂಮನ್ ಬೀಯಿಂಗ್ ಹಿಂಗೆ ಅವನ ಸುತ್ತ ಪರಿಸರದಲ್ಲಿ ಬದುಕ್ತಾನೋ ಇದು ಅದೇ ತರನೇ ಇದೆ. ಸೊ ತುಂಬಾ ಖುಷಿಯಾಗಿದೆ. ಅಂದ್ರೆ ಇದರಲ್ಲಿ ಗೌಡದಕ್ಕೆ ಅಂತ ಏನಿಲ್ಲ, ಒಂದು ಒಂದು ಫ್ಯಾಮಿಲಿಲಿ ಒಗ್ಗಟ್ಟಿನ ಒಂದು ಫ್ಯಾಮಿಲಿ, ಅಂದ್ರೆ ಎಲ್ಲರೂ ಜೊತೆಲಿರುವಂತ ಫ್ಯಾಮಿಲಿ ಒಬ್ಬ ಹುಡುಗ ಹೇಗೆ ಅವ್ರ ತಂದೆಗೆ ರೆಸ್ಪೆಕ್ಟ್ ಕೊಡ್ತಾನೆ, ಇದು ಮನೆಯವರಿಗೆಲ್ಲ ರೆಸ್ಪೆಕ್ಟ್ ಕೊಡ್ತಾನೆ, ಅಂಡ್ ಅವ್ನ ಸ್ನೇಹಿತರಿಗೆ ರೆಸ್ಪೆಕ್ಟ್ ಕೊಡ್ತಾನೆ, ಅವ್ನ ಪ್ರೀತಿ ಹೇಗಾಗುತ್ತೆ, ಇವೆಲ್ಲ ಭಾವನೆಗಳು ಎಲ್ಲದರಲ್ಲೂ ಇರುವಂಥದ್ದೇನೆ. ಯಾವುದೇ ಸ್ಪೆಷಲ್ ಕ್ಯಾರೆಕ್ಟರ್ ಇಲ್ಲ ನನ್ನಲ್ಲಿ. ಅಂದ್ರೆ ಭದ್ರೇಗೌಡನಲ್ಲಿ ಯಾವುದೇ ಸ್ಪೆಷಲ್ ಕ್ಯಾರೆಕ್ಟರ್ ಆಗಲಿ ಇನ್ನೊಂದು ಗೊತ್ತೋ ಆಟಿಟ್ಯೂಡೋ ಇಲ್ಲ, ನಾರ್ಮಲ್ ಕ್ಯಾರೆಕ್ಟರ್ ಅಂಡ್ ಎಲ್ಲರಿಗೂ ಇಷ್ಟವಾಗಂತ ಕ್ಯಾರೆಕ್ಟರ್ ಇದು. ಚೆನ್ನಾಗಿದೆ. ಡೆಫಿನೆಟ್ಲಿ ಸರ್. ಈಗ ನಾನು ಒಂದು ಬಾಡಿಗೆ ಮನೇಲಿದ್ದೀನಿ. ಸೊ ಯಾರನ್ನ ಸ್ವಂತ ಮನೆ ಕೊಡ್ತೀನಿ ಅಂದ್ರೆ ಯಾರು ಹೋಗಲ್ವಾ? ಸೊ ಅದೇ ಥರ. ಸೊ ಡೆಫಿನೆಟ್ಲಿ ಹೋಗ್ತೀನಿ ಅಂಡ್ ಮಾಡ್ತೀನಿ. ಅಂಡ್ ಹಾಗಂತ ಇದನ್ನ ಬಿಡಲ್ಲ. ಈ ಇದನ್ನ ನನ್ನನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಅದನ್ನ ನನ್ನ ಸಂಭಾಳಿಸ್ಕೊಂಡು ಹೋಗ್ತೀನಿ ಅಂತ ನನಗೆ ಗ್ಯಾರಂಟಿ ಇದೆ ಅಂಡ್ ನನಗೆ ಗೊತ್ತಿದೆ. ಏ ಲೈಫ್ ನಾರ್ಮಲ್ ಆಗಿದೆ. ಸೊ ಚೇಂಜ್ ಆಗಿದೆಯಾ ಅನ್ನೋದಕ್ಕಿಂತ ತುಂಬಾ ನಾರ್ಮಲ್ ಆಗಿದೆ. ಅಂಡ್ ಮರ್ತೋಗಿದ್ದನ್ನು ಮತ್ತೆ ಪರಿಚಯಿಸಿದ್ದಾರೆ, ಗೊತ್ತಿಲ್ಲದಂತೆ ಎಷ್ಟೋ ವಿಷಯಗಳನ್ನ ಎತ್ತಿಡಿದಿದ್ದಾರೆ ಅಂಡ್ ನಾನೇನು ಅಂತ ಜನಕ್ಕೆ ಚಿರಪರಿಚಿತ ಮಾಡಿಕೊಟ್ಟಿದ್ದಾರೆ. And hats off to Colors channel and to getting me back into the track. ಇದು ಇಷ್ಟು ಹ್ಯಾಂಡ್ಸಮ್ ಆಗಿದೆಯಾ ಅಂತ ಒಂದು ಹುಡುಗ ಹೇಳ್ತಾ ಇದ್ದಾನೆ, ಅದು ಬೇಜಾರು. ಸೊ ಇದುವರೆಗೂ ಮೆಸೇಜ್ಗಳಲ್ಲೆಲ್ಲ ನೋಡಿದಾಗ I love you ಅದು ಇದು ಅಂತ ಬರೋದೆಲ್ಲ ಮೂರು ಜನ ಫಾಲೋವರ್ಸು, ಅವರೊಂದು ಮುನ್ನೂರೈವತ್ತು ಜನ ಫಾಲೋ ಮಾಡ್ತಿರ್ತಾರೆ. ಅದಕ್ಕೆ ಫೇಸ್ಬುಕ್ ಫಾಲೋ ಫೋಟೋನೇ ಇರಲ್ಲ. ಈ ಥರದೇ ಪ್ರೊಫೈಲ್ಗಳಿಂದ ನಮ್ಗೆ ಬಂದಿರೋಂಥ ಪ್ರಪೋಸಲ್ಸ್ಗಳು. ಸೊ ಚೆನ್ನಾಗಿರೋ ಹುಡುಗಿ ಬಂದು ಇನ್ನೂ ಅಂತೂ ನಮ್ಗೆ ಪ್ರಪೋಸ್ ಮಾಡಿಲ್ಲ. ಸೊ ನೋಡೋಣ ಮುಂದಕ್ಕೆ ಬಂದರೆ. ಇದೇ ತುಂಬ ದುಡ್ಡು ಮಾಡಬೇಕು. ಸೊ ಕಣ್ಣಿಗೆ ಕಾಣಕ್ಕೆ ಕಾರ್ ತೊಗೊಬೇಕು, ಒಂದ್ಸತಿ ದುಬೈಗೆ ಹೋಗಿ ಕೈ ಹಿಡಿಯೋಕ್ಕಾಗ್ದಿರೋಷ್ಟು ಗಿಫ್ಟ್ಗಳು, ಆಮೇಲೆ ಏನೋ ಶಾಪಿಂಗ್ ಮಾಡ್ಕೊಂಡ್ ಬರ್ಬೇಕು ಅಂತ. ನೋಡೋಣ, ಈ ಸೀರಿಯಲ್ ಮಾಡ್ತಿದ್ರೆ ಅಂದ್ರೆ ಸೀರಿಯಲೇ ಮಾಡ್ಕೊಂಡು ಹೋಗ್ತಿದ್ರೆ ಅಲ್ಲೇ ಏನೂ ಆಗಲ್ಲ ಅಂತ ಗೊತ್ತು. ಸೊ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಬೇಕು ಅಂತ ಆಸೆ ಇದೆ, ಅವೆಲ್ಲ ಆದಾಗ ನೋಡ್ಕೋಣ. ಏನಿಲ್ಲ ಸರ್, ತುಂಬಾ ಸ್ವಚ್ಛಂದವಾಗಿ ತುಂಬಾ ಕಷ್ಟಪಟ್ಟು ಅಂತ ಏನ್ ಹೇಳಲ್ಲ. ಸೊ ತುಂಬಾ ಇಷ್ಟಪಟ್ಟು ಒಂದು ಹೊಸ ಪ್ರಾಜೆಕ್ಟ್ ಕೈ ಹಾಕಿದ್ವಿ. ಅಂಡ್ ಅಂದ್ರೆ ನಮ್ಮ ಪ್ರೊಡ್ಯೂಸರ್ ಆಗಿರ್ಬೋದು ಕುಸುಮಾ ಮೇಡಮ್, ಅವರು ಆಲ್ರೆಡಿ ತಮಿಳಲ್ಲಿ ಮಾಡ್ತಾರೆ ಅಂತವ್ರು, ಅವರು ಕನ್ನಡಕ್ಕೆ ಮತ್ತೆ ಒಂದು ಕನ್ನಡದಲ್ಲಿ ಸೀರಿಯಲ್ ಮಾಡ್ತಾ ಇದ್ದಾರೆ. ಅವ್ರಿಗೊಂದು ಒಳ್ಳೇದಾಗ್ಲಿ ಅಂಡ್ ನಮ್ಮ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. Because ನಮ್ಮದ್ರಲ್ಲಿ ಏನೇನು ಆಕ್ಟ್ ಮಾಡ್ತಾ ಇದ್ದಾರೆ ಎಲ್ಲರೂ ಫ್ಯಾಂಟಾಬ್ಯುಲಸ್ actors, already known them from other projects, but ಈ ಪ್ರಾಜೆಕ್ಟ್ಸ್ ಅಲ್ಲಿ ತುಂಬಾ ವಿಭಿನ್ನವಾಗಿ ಕಾಣಿಸ್ಕೊತಾ ಇದ್ದಾರೆ. ಅಂಡ್ ಇದು ನಮ್ದೊಂದು ವಿಭಿನ್ನ. ಅಂದ್ರೆ ವಿಭಿನ್ನ ಅಂತ ಏನಕ್ಕೆ ಹೇಳ್ತೀವಿ ಅಂತಂದ್ರೆ ಬೆಂಗಳೂರಲ್ಲಿ ಬೆಂಗಳೂರು ಕನ್ನಡದಲ್ಲಿ ಅರ್ಧ ಕನ್ನಡ ಅರ್ಧ ಇಂಗ್ಲೀಷ್ ಯೂಸ್ ಮಾಡ್ಕೊಂಡು ಮಾತಾಡೋಂಥ ಭಾಷೆ ಇದೆ. ಮಂಡ್ಯದಲ್ಲಿ ತುಂಬಾ ಪರ್ಟಿಕ್ಯುಲರ್ ಕನ್ನಡ ಮಾತಾಡುವಂಥದ್ದು, ಅಂದ್ರೆ ಟಿಪಿಕಲ್ ಕನ್ನಡ, ಅವ್ರದೇ ಆದಂತ ಏನೋ ಸೊಗಡಿರೋ ಅಂತ ಕನ್ನಡನ ಕಲ್ತು ಮಾತಾಡ್ತಾ ಇರೋಂಥದ್ದು. ಸೊ ಇದೊಂದು ವಿಭಿನ್ನವಾದ ಪಾತ್ರ ಅಂತಾನೆ ಹೇಳ್ಬೋದು. ಇದಕ್ಕೋಸ್ಕರ ನಾನು ವಿಭಿನ್ನ ಅಂತ ಹೇಳ್ತೀನಿ. ಸೊ ತುಂಬಾ ಚೆನ್ನಾಗಿದೆ, ನೋಡಿ, ಆರೈಸಿ, ಆನಂದಿಸಿ.